ಮುಂದೆ ಕಟಕ ರಾಶಿಯ ಉಪಾಯಗಳು. ಕಟಕ ರಾಶಿಯವರು ಯಾವಾಗಾದರೂ ಒಂದು ನದಿ ಹತ್ರ ಹೋದರೆ, ನದಿಯನ್ನು ದಾಟ್ತಾ ಇದ್ದರೆ, ಹರಿಯೋ ನದಿ ಆ ಥರ ಹೋದರೆ ತಾಮ್ರದ ನಾಣ್ಯವನ್ನು ಹಾಕಬೇಕು. ಇವಾಗ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ನಾವು ಟೂರ್ಗೆ ಹೋಗ್ತೀವಿ. ಟೂರ್ಗೆ ಹೋದಾಗ ನಮ್ಗೆ ಗೊತ್ತಲ್ವಾ ಅಲ್ಲಿ ನದಿ ಇದೆಯೋ ಇಲ್ವೋ ಅಂತ. ನದಿಯಲ್ಲಿ ಸ್ನಾನ ಮಾಡೋಕ್ಕೆ ಹೋಗ್ತೀವಿ, ಆಗ ಹಾಕ್ಬೋದು. ಯಾವಾಗ ಆಗುತ್ತೋ, ಇವಾಗ ನಾವು ಗಾಡೀಲಿ ಹೋಗ್ತಾ ಇದ್ದೀವಿ, ದೊಡ್ಡ ನದಿ ಬಂದಿದೆ, ಕಿಟಕಿಯಿಂದ ಕೂತ್ಕೊಂಡು ಹಾಕ್ಬೋದು, ಇಲ್ಲ ಗಾಡಿಯಿಂದ ಇಳಿದು ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗ್ಬೋದು. ತಾಮ್ರದ ನಾಣ್ಯ ಯಾವುದಪ್ಪ ಅಂದರೆ, ನಿಮಗೆ ಗಂದಿಗೆ ಅಂಗಡಿಯಲ್ಲಿ ಮನೆ ಗೃಹಪ್ರವೇಶ ಮಾಡಬೇಕಾದ್ರೆ ಹೊಸಲಿಗೆ ತಾಮ್ರದ ನಾಣ್ಯವನ್ನು ಹೊಡಿ ಹೊಡಿತೀವಿ, ಅದನ್ನು ತೊಗೊಂಬರ್ತೀವಿ. ಅದೇ ತಾಮ್ರದ ನಾಣ್ಯವನ್ನು ಇಟ್ಕೊಂಡಿರಬೇಕು. ಮತ್ತು ಕಟಕ ರಾಶಿಯವರು ಅವ್ರ ತಾಯಿಯಿಂದ ಬೆಳ್ಳಿ ಅಥವಾ ಅಕ್ಕಿಯನ್ನು ಇಟ್ಕೊಂಡು ಇಸ್ಕೊಂಡು ಯಾವಾಗಲೂ ಅವ್ರ ಹತ್ರ ಇಟ್ಕೊಂಡಿರಬೇಕು. ನೋಡಿ, ಇಲ್ಲೂ ಅಷ್ಟೆ, ದುಡ್ಡಿರೋರು ಬೆಳ್ಳಿ ಇಸ್ಕೋಬೋದು, ದುಡ್ಡಿಲ್ಲ ಅಂದರೆ ಅಕ್ಕಿ ಇಸ್ಕೋಬೋದು. ಅಕ್ಕಿ ಇನ್ನೆಷ್ಟು ಯಾರಾದರೂ ಕೊಡ್ಬೋದು, ಎಂಥ ಬಡ ಮನುಷ್ಯರು ಒಂಚೂರು ಅಕ್ಕಿಯನ್ನು ತಾಯಿಯಿಂದ ಇಸ್ಕೊಂಡು ಇಟ್ಕೋಬೋದು. ಪಲ್ಲಂಗಕ್ಕೆ ಪಲ್ಲಂಗಕ್ಕೆ ತಾಮ್ರದ ತುಂಡನ್ನು ಅಂಟಿಸ್ಬೇಕು. ಪಲ್ಲಂಗ ಅಂದರೆ ಮಂಚ, ನಾವು ಮಲ್ಕೊಳ್ಳೋ ಮಂಚಕ್ಕೆ ತಾಮ್ರದ ತುಂಡನ್ನು ರೇಖನ್ನು ಅಂಟಿಸ್ಬೇಕು. ಮತ್ತು ಒಂದು ಇಪ್ಪತ್ನಾಲ್ಕು ವರ್ಷದವರೆಗೆ ಒಂದು ಹಸುವನ್ನು ಸಾಕಿದ್ರೆ ಒಳ್ಳೆಯದು, ಮನೆ ಕೆಲಸಕ್ಕೆ ಒಂದು ಸರ್ವೆಂಟ್ನ ಇಟ್ಕೊಂಡ್ರೆ ಒಳ್ಳೆಯದು ಅಂತ ಹೇಳಲಾಗತ್ತೆ. ಇದಿಬ್ಬರು ಇಟ್ಕೊಳ್ಳೋ ಶಕ್ತಿ ಇಲ್ಲ ಅಂದರೆ ಈ ಉಪಾಯನ ಬಿಡಿ, ಬೇರೆ ಇನ್ನೂ ತುಂಬ ಇರುತ್ತೆ. ಮತ್ತು ಇಪ್ಪತ್ನಾಲ್ಕು ನಾಲ್ಕು ವರ್ಷಕ್ಕಿಂತ ಮುಂಚೆ ಇವರು ಮನೆ ನಿರ್ಮಾಣ ಮಾಡಿದ್ರೆ ಆ ಮನೆ ಇವ್ರಿಗೆ ಉಳಿಯೋದಿಲ್ಲ. ಬೆಳ್ಳಿಯ ಪಾತ್ರೆಯಲ್ಲಿ ಹಾಲನ್ನು ಕುಡಿಯೋದು, ನೀರನ್ನು ಕುಡಿಯೋದು ಈ ರೀತಿ ಮಾಡಿದ್ರೆ ಕಟಕ ರಾಶಿಯವ್ರಿಗೆ ಒಳ್ಳೇದಾಗತ್ತೆ. ಯಾಕಂದರೆ ಕಟಕ ರಾಶಿಗೆ ಚಂದ್ರ ಅಧಿಪತಿ ಇರ್ತಾನೆ, ಚಂದ್ರನ ಒಂದು ಇದು ಸಿಗತ್ತೆ. ಚಂದ್ರ ಮನೋಕಾರಕ ಅಂತ ಹೇಳ್ತಾರಲ್ವ, ಚಂದ್ರನ ಆಶೀರ್ವಾದ ಸಿಗತ್ತೆ. ಇಲ್ಲೂ ಅಷ್ಟೇ, ಗೋ ಬೆಳ್ಳಿ ಪಾತ್ರೆ ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ಬೇರೆದನ್ನ ಮಾಡಿದ್ರೆ ಆಯಿತು. ಮನೆ ಏನಾದರೂ ಕಟಕ ರಾಶಿಯವರು ಮನೆ ಕಟ್ತಾ ಇದ್ದರೆ ಮನೆಯ ಅಡಿಪಾಯದಲ್ಲಿ ಬೆಳ್ಳಿಯ ಇಟ್ಟಿಗೆಯನ್ನು ಇಟ್ಟುಬಿಟ್ಟು ಅದ್ರ ಮೇಲೆ ಮನೆ ಕಟ್ಟಿದ್ರೆ ಒಳ್ಳೆಯದು. ಇಲ್ಲೂ ಅಷ್ಟೇ, ಶಕ್ತಿ ಇರೋರು ಮಾತ್ರ ಮಾಡಿ, ಸಾಲ ಮಾಡಿ ಮಾತ್ರ ಮಾಡಬೇಡಿ. ಆಮೇಲೆ ಅಕ್ಕಿಯನ್ನು, ಬೆಳ್ಳಿಯನ್ನು ಅಥವಾ ಹಾಲನ್ನು ಪುತ್ರಿಗೆ ಕೊಟ್ಟರೆ ಒಳ್ಳೆಯದು. ಅಂದರೆ ನಿಮ್ಮ ಮನೆಯಲ್ಲಿ ಹುಟ್ಟಿರ್ತಾಳಲ್ಲ ಪುತ್ರಿ, ಮಗಳು, ಅವಳಿಗೆ ಕೊಟ್ಟರೆ ಒಳ್ಳೆಯದು. ಗೋಧಿ, ಬೆಲ್ಲ, ತಾಮ್ರವನ್ನು ದಾನ ಮಾಡಿದ್ರೆ ಒಳ್ಳೆಯದು. ದುರ್ಗಾ ಪಾಠ ಅಂದರೆ ದುರ್ಗಾ ಸಪ್ತಶತಿ, ಚಂಡಿ ಪಾಠ ಇತ್ಯಾದಿಯನ್ನು ಆಗಾಗ ಮಾಡ್ತಾ ಇದ್ರೆ ಒಳ್ಳೆಯದು. ಮತ್ತು ಕನ್ಯಾದಾನ ಮಾಡುವಾಗ ಪದಾರ್ಥಗಳನ್ನು ನೀಡಿದ್ರೆ ಒಳ್ಳೆಯದು. ಬಿಳಿ ಪದಾರ್ಥಗಳಿಂದ ಸಿದ್ಧಪಡಿಸಿದ ವ್ಯಾಪಾರ ಯಾವುದಾದ್ರೂ ಇರ್ಬೋದು, ಇವರು ಆ ವ್ಯಾಪಾರವನ್ನು ಮಾಡಬಾರ್ದು. ಯಾವುದು ಬಿಳಿ ಪದಾರ್ಥಗಳು, ಶ್ವೇತ ಪದಾರ್ಥಗಳು ಅಂದರೆ ಹಾಲಿರ್ಬೋದು, ದೂದ್ ಪೇಡ, ಈ ರೀತಿ ವೈಟ್ ಕಲರ್ ಸಕ್ಕರೆ, ಈ ರೀತಿ ನಾವು ಲಿಸ್ಟ್ ಮಾಡ್ಕೋಬೋದು. ಈ ವ್ಯಾಪಾರ ಮಾಡಿದ್ರೆ ಕಟಕ ರಾಶಿಯವ್ರಿಗೆ ಒಳ್ಳೆಯದು ಆಗೋದಿಲ್ಲ.
ಕಟಕ ರಾಶಿಯವರ ತಾಯಿ ಕೆಲವೊಂದು ಸಲಹೆಗಳನ್ನು ಹೇಳಿದ್ರೆ ಪಾಲನೆ ಮಾಡಿದ್ರೆ ಇವ್ರಿಗೆ ಒಳ್ಳೆಯದಾಗುತ್ತೆ. ಧಾರ್ಮಿಕ ಕಾರ್ಯಗಳು ನಡೀತಾ ಇರುತ್ತೆ. ಆ ಕೃತಿಗಳಿಗೆ ಇವರು ಯಾವಾಗಲೂ ಕಾರ್ಯರೂಪ ನೀಡೋದು, ಮಾಡೋದು, ಮುಂದುವರಿಯೋದು ಮಾಡಿದ್ರೆ ಇವ್ರಿಗೆ ಒಳ್ಳೆಯದಾಗತ್ತೆ. ಇವ್ರ ಮನೆಯಲ್ಲಿ ಯಾರಾದರೂ ತೀರ್ಥಯಾತ್ರೆ ಹೋಗ್ತಿದ್ರೆ, ಇಲ್ಲ ಫ್ರೆಂಡ್ಸ್ ಯಾರಾದರೂ ಹೋಗ್ತಿದ್ರೆ ಹೋಗ್ಬಿಟ್ಟು ಅಯ್ಯೋ ಏನಕ್ಕೆ ಹೋಗ್ತೀಯಾ, ಹೋಗ್ಬೇಡ, ಹಾಗೆ ಹಿಂಗೆ ಅಂತ ಸುಮ್ಮನೆ ಇವರು ತಡೆದ್ರೆ ಸಾಕು, ಇವ್ರಿಗೆ ಒಂದು ನೆಗೆಟಿವಿಟಿ ಉಂಟಾಗ್ಬಿಡುತ್ತೆ. ಆದ್ದರಿಂದ ತೀರ್ಥಯಾತ್ರೆ ಯಾರಾದರೂ ಹೋಗ್ತಾ ಇರಲಿ, ಅವ್ರನ್ನ ತಡೆಯಬಾರ್ದು ಇವರು. ಮತ್ತು ಇವ್ರು ಯಾವುದೇ ಕೆಲಸ ಮಾಡೋದಕ್ಕೆ ಮುಂಚೆ ಕೆ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಎಲ್ಲ ಹೇಳ್ಕೊಂಬಂದ್ಬಿಟ್ಟು ಆಮೇಲೆ ಕೆಲಸ ಮಾಡೋಕ್ಕೋದ್ರೆ ಕೆಲಸ ಆಗೋದಿಲ್ಲ. ಇವರು ಕೆಲಸ ಆಗೋವರೆಗೂ ಅದರ ರಹಸ್ಯವನ್ನು ಯಾವಾಗಲೂ ಅವ್ರ ಹತ್ರ ಇಟ್ಕೊಂಡು ಆಮೇಲೆ ಹೇಳಬೇಕು. ಇವ್ರ ಮನೆಯಲ್ಲಿ ಮೊಲಗಳನ್ನು ಸಾಕಬಾರ್ದು. ಸಾರ್ವಜನಿಕರಿಗೆ ನೀರು ಕುಡಿಯೋಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ಒಳ್ಳೆಯದು. ಇವಾಗ ಯಾರೋ ಪಾರ್ಕಲ್ಲಿ ನೀರು ಹಾಕ್ಸ್ತಾ ಇರ್ತಾರೆ, ಇಲ್ಲ ಯಾವುದೋ ದೇವಸ್ಥಾನದಲ್ಲಿ ಫಂಕ್ಷನ್ ಆಗ್ತಾ ಇರುತ್ತೆ, ಅಲ್ಲಿ ನೀರಿಗೆ ಕುಡಿಯೋದಕ್ಕೆ ನೀರಿನ ದಾನ ಮಾಡಿಕೊಟ್ರೆ ಆಯಿತು. ಈ ರೀತಿ ಎಲ್ಲಿ ಸಿಗುತ್ತೋ ಅಲ್ಲಿ ನೀರಿನ ಒಂದು ದಾನ, ನೀರಿನ ಸೇವೆ, ನೀರಿಗೆ ಸೌಲಭ್ಯ ಮಾಡಿಕೊಟ್ರೆ ಇವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಸದಾಚಾರದ ಪಾಲನೆ ಮಾಡಬೇಕು. ಈ ಕಟಕ ರಾಶಿಯವರು ಇಪ್ಪತ್ತೇಳು ವರ್ಷಕ್ಕಿಂತ ಮುಂಚೆ ವಿವಾಹ ಆದರೆ ಸ್ವಲ್ಪ ಒಂದು ಸಮಸ್ಯೆಗಳಿರುತ್ತೆ ಕುಟುಂಬದಲ್ಲಿ, ಇದರಲ್ಲಿ. ಅದಾದ ನಂತರ ಮದುವೆ ಆದರೆ ಒಳ್ಳೆಯದು. ಪಿತೃಗಳಿಗೆ ಅರ್ಪಿಸಿದ ಭೋಜನವನ್ನು ಪಕ್ಷಿಗಳಿಗೆ ಇವ್ರು ನೀಡಿದ್ರೆ ಒಳ್ಳೆಯದು. ಅಂದರೆ ಇವಾಗ ನಾವು ತಿಥಿ ಅದು ಇದು ಏನೋ ಪಿತೃ ಪಕ್ಷ ಆ ರೀತಿಯಲ್ಲಿ ಒಂದು ಪಿತೃಗಳಿಗೆ ಭೋಜನವನ್ನು ಇಟ್ಟಿರ್ತೀವಿ, ಅದನ್ನು ಸ್ವಲ್ಪ ತಗೊಂಡೋಗಿ ಪಕ್ಷಿಗಳಿಗೆ ಹಾಕಿದ್ರೆ ಒಳ್ಳೆಯದು. ಸೂರ್ಯನಿಗೆ ಸಂಬಂಧಪಟ್ಟ ಪದಾರ್ಥಗಳನ್ನು ಧರ್ಮಸ್ಥಾನದಲ್ಲಿ ದೇವಸ್ಥಾನಕ್ಕೆ ಕೊಟ್ಟರೆ ಒಳ್ಳೆಯದು. ಸೂರ್ಯನಿಗೆ ಸಂಬಂಧಪಟ್ಟದ್ದು ಅಂದರೆ ಬೆಲ್ಲ, ತಾಮ್ರ ಇತ್ಯಾದಿಯನ್ನು ಕೊಟ್ಟರೆ ಬಹಳ ಒಳ್ಳೆಯದು. ಗೋಧಿ ಗೋಧಿ ಕೂಡ ಆಗುತ್ತೆ. ಆಮೇಲೆ ಧರ್ಮಸ್ಥಾನ ಇದ್ದರೆ, ಅಂದರೆ ದೇವಸ್ಥಾನಗಳಲ್ಲಿ ನಿಮ್ಮನೆ ಹತ್ತಿರ ಇರೋ ದೇವಸ್ಥಾನಕ್ಕೆ ಬರಿಗಾಲಲ್ಲಿ ನಡ್ಕೊಂಡು ಹೋದರೆ ಕಟಕ ರಾಶಿಯವ್ರಿಗೆ ಒಳ್ಳೆಯದಾಗತ್ತೆ. ಮತ್ತು ಕಟಕ ರಾಶಿಯವ್ರು ಯಾರಾದರೂ ಡಾಕ್ಟರ್ ಆಗಿದ್ದರೆ, ಒಂದು ಹೀಲಿಂಗ್ ಮಾಸ್ಟರ್ಸು ಈ ರೀತಿ ಡಾಕ್ಟರ್ಗೆ ಸಂಬಂಧಪಟ್ಟಂಥ ಒಂದು ಏನಾದರೂ ಇದ್ದರೆ ರೋಗಿಗಳಿಗೆ ಉಚಿತವಾಗಿ ಔಷಧಿ ನೀಡಿದ್ರೆ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಇದು ಕಟಕ ರಾಶಿಯ ಸರಳ ಮತ್ತು ಸುಲಭ ಉಪಾಯಗಳು.